ತಾಯಿ ತಂದೆ ಆಧ್ಯಾತ್ಮಿಕವಾಗಿ ಬೆಳೆಸಿದ್ದಾರೆ. ನಮಗೆ ಕೃಷ್ಣನ ಒಂದೇ ಒಂದು ಮಾತು ನಿತ್ಯ ನಿರಂತರವಾಗಿ ನಂಬಿಕೆ ಇಟ್ಟಿದ್ವಿ. ಅದಕ್ಕೆ ಫುಟ್ಪಾತಿಂದ ಮೇಲೆ ಎದ್ದು ಬಂದಿದ್ದೀವಿ. ಯಾಕೆಂದರೆ ನನಗೆ ಭಾಳ ನೋವಾಯಿತು. ದೇವ್ರ ಬಗ್ಗೆ ಎಲ್ಲ ಮಾತಾಡಿದಾಗೆಲ್ಲ ಅದನ್ನು ಅಪಭ್ರಂಶ ಮಾಡಿ ಮಾತಾಡೋವಂಥದ್ದು ಎಲ್ಲ ನಾನು ನೋಡಿದೆ. ಅದು ಅವರವರ ಸಂಸ್ಕೃತಿ, ಯಾರೇ ಆಗಿರಲಿ. ಶಾರದಾ ದೇಗುಲ ಅಂದರೆ ಅವರೆಲ್ಲರೂ ಕೂಡ ಶಾರದೆಯ ಮಕ್ಕಳು ಒಂದು ಮೇಕಪ್ ಹಾಕೊಂತಾರಲ್ಲ, ಅಲ್ಲಿ ಕೂಡ ಒಂದು ದೇವರಿಗೆ ನಮಸ್ಕಾರ ಮಾಡಿ ನಮ್ಮ ಕೆಲಸನ ಆರಂಭ ಮಾಡೋದು ನಮ್ಗೆ ಹೇಳ್ಕೊಟ್ಟಿರೋದು. ನನಗೆ ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಹಾಗಾಗಿ ನಮಗೆ ಭಾಳ ಶ್ರದ್ಧೆ ಇದೆ. ಕೃಷ್ಣ ಒಂದೇ ಮಾತು ಹೇಳೋದು, ಆ ಮಾತನ್ನ ನಾವು ಪಾಲಿಸ್ಕೊಂಡ್ ಬರ್ತಾ ಇದೀವಿ. ಅನನ್ಯ ಚಿಂತೆಯಂತೋಮ ಯೇ ಜನ ಪರಿಪಾತ ತೇಷಾಂ ನಿತ್ಯಾಭಿಯುಕ್ತಾನ ಯೋಗಕ್ಷೇಮಂ ವಹಾಮ್ಯಂ. ನಂಬು, ನಾವು ಉದ್ಧಾರ ಆಗ್ತೀವಿ ಅಂತ. ನನಗೆ ಅದು ನನಗೆ ಅಂತಲ್ಲ, ಬಹುತೇಕರು ಇವಾಗ ರಾಕ್ಲೈನ್ ವೆಂಕಟೇಶ್ ಆಗಲಿ, ಗೋವಿಂದವ್ರಾಗಲಿ, ಇನ್ನೂ ಅನೇಕ ಸ್ನೇಹಿತರು ಯಾರ್ಯಾರಿದ್ದಾರೆ, ನಾವೆಲ್ಲ ದೇವರನ್ನ ನಂಬಿ ಬೆಳೆದವರು. ಬಟ್ ನಮಗೆ ಸ್ವಲ್ಪ ಆಶ್ಚರ್ಯ ಆಗಿದ್ದು ಅಂದ್ರೆ ದೇವ್ರ ವಿರೋಧಿಗಳು ಕೂಡ ನಮ್ಮಲ್ಲಿದ್ದಾರೆ. ಅವ್ರನ್ನೆಲ್ಲ ನಾನು ಒಂದು ವಿನಂತಿ ಮಾಡ್ತೇನೆ, ನೀವೆಲ್ಲ ಹೋಗಿ ಅನ್ಯ ಧರ್ಮೀಯರ ಹತ್ರ ಹೆಂಗೆ ಅವ್ರ ಧರ್ಮನ ಉಳಿಸ್ಕೊಂತಾರೆ ಅಂತ ಹೋಗಿ ನೋಡ್ಕೊಂಬನ್ನಿ, ನಿಮಗೆ ಗೌರವ ಹೆಚ್ಚುತ್ತೆ. ತಮ್ಮ ಪ್ರಾಣ ಬೇಕಾದ್ರೆ ಬಿಡ್ತಾರೆ, ಅವರು ಧರ್ಮದ ಒಂದು ಗೌರವವನ್ನು ಬಿಡಕ್ಕೆ ಹೋಗೋದಿಲ್ಲ. ಬಟ್ ನಮ್ಮಲ್ಲೇ ಈ ರೀತಿಯಾದಂಥ ಭಾಷೆಗಳನ್ನೆಲ್ಲ ಹೇಳಿದಾಗ ಒಂದು ಸ್ವಲ್ಪ ಜಾಣ್ಮೆ ಇರಬೇಕು. ಯಾಕೆ ಅಂದರೆ ನಂಬಿಕೆ ಉಳ್ಳವರು 90 ಭಾಗ ಇದ್ದಾರೆ, ನಂಬಿಕೆ ಇಲ್ಲದವರು 10 ಭಾಗ ಇದ್ದಾರೆ. ಹಾಗೆ 10 ಭಾಗದವರು 90 ಭಾಗದವರನ್ನು ನೋಯಿಸಬಾರದು.